ಕಾಂಗ್ರೆಸ್ನ ವಕ್ತಾರರು ಕುಮಾರ್ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೂ ನಮ್ಮ ಬಿಜೆಪಿ ವಕ್ತಾರರಾಗಿರುವಂತಹ ದಿಲೀಪ್ ಗೌಡರು ಕೂಡ ಕಾರ್ಯಕ್ರಮದಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ಎಸ್, ಮಾತಾಡ್ತಾ ಹೋಗೋಣ. ಬಿಜೆಪಿಯ ವಕ್ತಾರರು ದಿಲೀಪ್ ಗೌಡ್ರನ್ನೇ ಕೇಳ್ತೀನಿ. ದಿಲೀಪ್ ಗೌಡ್ರೆ, ಯಾಕೆ ಪದೇ ಪದೇ ವಿಜಯೇಂದ್ರ ಅವರು ದೆಹಲಿ ಭೇಟಿ ಕೊಡ್ತಾ ಇದ್ದಾರೆ? ಅದರಲ್ಲೂ ಇಂತಹ ಟೈಮಲ್ಲಿ ಭೇಟಿ ಕೊಡ್ತಾ ಇರುವಂತದ್ದು ಬಹಳಷ್ಟು ಆಶ್ಚರ್ಯಕ್ಕೆ ಕಾರಣ ಆಗ್ತಾ ಇದೆ.
ಸರ್ ನೋಡಿ, ಈಗ ಸದನ ನಡೀತಾ ಇದೆ.
ಹ್ಮ್
ಸದನ ನಡೀತಾ ಇದ್ರೆ ಅತಿ ಹೆಚ್ಚು ನಾವು ವಕ್ಫ್ ವಿಚಾರವಾಗಿ ಅತಿ ಚರ್ಚೆ ಮಾಡ್ಬೇಕಂತ ನಾವು ಕೇಳ್ತಾ ಇದೀವಿ.
ಹ್ಮ್
ಮತ್ತೆ ಅನ್ವರ್ ಮಣಿಪಾಡಿ ಅವ್ರನ್ನ ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ಕೊಂಡ್ ಬರ್ತಾರೆ, 150 ಕೋಟಿ ಆಫರ್ ಕೊಟ್ಟಿದ್ರು ವಿಜಯೇಂದ್ರ ಅವರು, ಅನ್ವರ್ ಮಣಿಪಾಡಿ ಹೇಳಿದ್ರು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದೇ ಅನ್ವರ್ ಮಣಿಪಾಡಿ ಅವ್ರನ್ನ ಹೋಗಿ ಕೇಳಿದ್ರೆ ಇಲ್ಲ ಇಲ್ಲ ವಿಜಯೇಂದ್ರ ಅವ್ರು ಕೊಟ್ಟಿರಲಿಲ್ಲ, ಕಾಂಗ್ರೆಸ್ ಕೊಟ್ಟಿದ್ದಾರೆ ನಮ್ಗೆ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಈ ರಾಜ್ಯದ ಒಬ್ಬ ಜವಾಬ್ದಾರಿಯುತ ಮಂತ್ರಿ, ಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಒಂದು ಸುಳ್ಳು ಸುಳ್ಳನ್ನ ಹೇಳ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಈ ವಕ್ಫ್ ವಿಚಾರ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿ.
ಹ್ಮ್
ಅದೇ ಅನ್ವರ್ ಮಣಿಪಾಡಿ ಅವ್ರು ಹೇಳ್ತಾರೆ, ನಾನೇನಾದ್ರು ನನ್ನ ವರದಿ ಈಚೆಗೆ ಬಂದ್ರೆ, ನಾನ್ ಬಾಯಿ ಬಿಟ್ರೆ ಕಾಂಗ್ರೆಸ್ನ ಸುಮಾರು ಜನ ಜೈಲ್ಗೆ ಹೋಗ್ತಾರೆ, ಸುಮಾರು ಜನ ಲೂಟಿ ಹೊಡೆದಿದ್ದಾರೆ ವಕ್ಫ್ ಆಸ್ತಿಯನ್ನ ಅಂತೇಳಿ ಅನ್ವರ್ ಮಣಿಪಾಡಿ ಅವರೇ ಹೇಳಿದ್ದಾರೆ.
ಬಾಯ್ ಬಿಡಿಸಿ
ಅಲ್ಲ, ಅದ್ ಬಾಯಿ ಬಿಡಿಸಿ ಅಂತಂದ್ರೆ ಈಗ ಅವ್ರ ವರದಿಯನ್ನ ಏನಿದೆ ವರದಿಯನ್ನ ತಗೊಂಬರ್ಲಿಕ್ಕೆ ಅವ್ರು ಅವಕಾಶ ಕೊಡಬೇಕು ಸರ್.
ಯಾಕೆ ತಗೊಳ್ಳಿಲ್ಲ ಬಸವರಾಜ ಬೊಮ್ಮಾಯಿ ಅವರು?
ಈ ವರದಿನಲ್ಲಿ ಅವರು ನೇರವಾಗಿ ಹೇಳಿದ್ದಾರೆ, 3 ಜನ ಈ ರಾಜ್ಯದಲ್ಲಿ 3 ಜನ ನೇರವಾಗಿ ಅದರೊಳಗಡೆ ಪಾಲ್ಗೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕಮರುಲ್ ಇಸ್ಲಾಂ ಅವರು, ರೆಹಮಾನ್ ಖಾನ್ ಅವರು ಈ ವಕ್ಫ್ ಆಸ್ತಿನ ಲೂಟಿ ಹೊಡೆದಿದ್ದಾರೆ ಅಂತ ನೇರವಾಗಿ ಹೇಳಿದ್ದಾರೆ.
ಹ್ಮ್
ಮತ್ತೆ ಅದ್ರ ಜೊತೆಗೆ ಈ ರಾಜ್ಯದಲ್ಲಿ ಇರ್ತಕ್ಕಂಥದ್ದು 54,000 ಎಕರೆ ವಕ್ಫ್ ಆಸ್ತಿ, ಅದ್ರೊಳಗಡೆ 23,000 ಎಕರೆ ಆಸ್ತಿ ಮಾತ್ರ ಉಳ್ಕೊಂಡಿದೆ, ಮಿಕ್ಕಿದ್ದು ಲೂಟಿ ಹೊಡೆದಾರೆ ಯಾರು?
ಹ್ಮ್ ಹ್ಮ್ ಅಲ್ಲ ಸರ್, ಈಗ ಆಯ್ತು, ಅದು ಒಂದು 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 ಹ್ಮ್
ಅದಕ್ಕೆ ತನಿಖೆ ಮಾಡ್ಬೇಕಲ್ವಾ? ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಹೇಳ್ಬಿಡ್ತೀನಿ ಸರ್. ಆದ್ರೆ ಇದೇ ಅನ್ವರ್ ಮಣಿಪಾಡಿ ಅವ್ರು ಹೇಳ್ತಾರೆ, ಸರ್ ನಮ್ಮ ಹತ್ರ ಇರ್ತಕ್ಕಂಥದ್ದು 54,000 ವಕ್ಫ್ ಆಸ್ತಿ, ಆದ್ರೆ ಕಾಂಗ್ರೆಸ್ ಸರ್ಕಾರ ನೋಟಿಸ್ ಕೊಟ್ಟಿರೋದು 1,60,000 ಎಕರೆ ಕೊಟ್ಟಿರ್ತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಬೇಕಾಗಿದೆ.
ಹ್ಮ್
ಅಂದ್ರೆ ಇವರು ಯಾವುದೇ ಜಾಗವನ್ನ ಬಿಡ್ತಾ ಇಲ್ಲ, ವಕ್ಫ್ಗೆ ಬರ್ಕೊಂಡ್ ಕೊಡ್ತಾ ಇದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ಇವ್ರು ಷಡ್ಯಂತ್ರ ವಕ್ಫ್ಗೆ ಆಸ್ತಿಯನ್ನ ಬರ್ಕೊಂಡ್ ಕೊಡೋದು, ಇವಾಗ ವಕ್ಫ್ ಆಸ್ತಿ ವಕ್ಫ್ಗೆ ನೋಟಿಫಿಕೇಶನ್ ಮಾಡೋದು, ಅದಾದ ನಂತರ ಕಾಂಗ್ರೆಸ್ ನಾಯಕರುಗಳು ಹೆಸರು ಜಾಗ ಹೋಗ್ತಾ ಇದೆ ಅಂತ ಸ್ವತಃ ಅನ್ವರ್ ಮಣಿಪಾಡಿ ಅವರೇ ಹೇಳಿದ್ದಾರೆ.
ಹ್ಮ್
ಇದೊಂದು ದೊಡ್ಡ ಷಡ್ಯಂತ್ರ.
ಅಲ್ಲ, ಈಗ ತಾವು ಹೇಳ್ತಾ ಇರೋದನ್ನ ಓಕೆ ಒಪ್ಕೊಳ್ಳೋಣ. ಕಾಂಗ್ರೆಸ್ ನಾಯಕರ ಪಾತ್ರ ಇದೆ, ಅದು ಸ್ಪಷ್ಟವಾಗಿ ಗೊತ್ತಿದೆ ಅಂತ ಅನ್ನೋದಾದ್ರೆ, ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ BY Vijayendra ಅವರು ಆಮಿಷ ಹೊಡ್ಡಿದ್ರು, ನಾನು ಅದ್ಯಾವುದಕ್ಕೂ ಕೂಡ ಕೇರ್ ಮಾಡಿಲ್ಲ ಅಂತೇಳಿ ಅನ್ವರ್ ಮಣಿಪಾಡಿ ಅವರು ಹೇಳಿರುವಂತ ಮಾಧ್ಯಮ ಪ್ರಸಾರದ ವಿಡಿಯೋಗಳನ್ನು ಇಟ್ಕೊಂಡೆ ಈಗ ಕಾಂಗ್ರೆಸ್ ನಾಯಕರು ಟೀಕೆಯನ್ನು ಮಾಡ್ತಾ ಇರೋದು.
ಅವರು ನೇರವಾಗಿ ಹೇಳಿದ್ದಾರೆ ಅನ್ವರ್ ಮಣಿಪಾಡಿ ಅವರು, BY Vijayendra ಅವರು ನಮ್ಮ ಮನೆಗೆ ಬಂದಿದ್ದ ಸತ್ಯ, ನಮ್ಮ ಮನೆಗೆ ಬಂದು ಚರ್ಚೆ ಮಾಡಿ ಸತ್ಯ.
ಹ್ಮ್ ಹ್ಮ್
ಅವರು ಹೇಳಿದ್ದಿಷ್ಟೇ, ಕಾಂಗ್ರೆಸ್ನವರು ನಿಮ್ಗೆ ನೀವೇನೋ ಬಹಳ ಕಷ್ಟದಲ್ಲಿ ಇದ್ದೀರಂತೆ, ಕಾಂಗ್ರೆಸ್ನವರು ನಿಮ್ಗೇನೋ ಆಫರ್ ಮಾಡ್ತಾ ಇದ್ದೀರಂತೆ, ಏನ್ ಈಸ್ಕೊಳಕ್ ರೆಡಿ ಇದ್ದೀರಾ ನೀವು ಅಂತ ನನ್ನ ಟೆಸ್ಟ್ ಮಾಡಿದ್ರು. ನಾನು ಅವ್ರಿಗೆ ವಾಪಸ್ ಉತ್ತರ ಕೊಟ್ಟೆ, ಏನ್ರಿ ಹಿಂಗ್ ಮಾತಾಡ್ತಾ ಇದ್ದೀರಾ ಅಂತೇಳಿ. ಅದಾದ್ಮೇಲೆ ವಿಜಯೇಂದ್ರ ಅವರು ಹೇಳಿದ್ರು, ಸರಿ ನಿಮ್ ಹೋರಾಟ ಮುಂದುವರಿಸಿ, ನಾನು ನಿಮ್ಗೆ ಟೆಸ್ಟ್ ಮಾಡಕ್ಕೆ ಹೇಳಿದೆ ಅಂತ ಅನ್ವರ್ ಮಣಿಪಾಡಿ ಅವ್ರು ಹೇಳಿರೋದು, ಇದು ಬೇರೆ ಹೇಳಿರೋದಲ್ಲ
ಆಯ್ತು ಸರ್, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ವರದಿ ಸ್ವೀಕರಿಸಿ ಅಂತೇಳಿ ಪತ್ರ ಬರ್ದಿದ್ರಾ?
ಅನ್ವರ್ ಮಣಿಪಾಡಿ ಅವರು?
ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಪತ್ರ ಬರೆದಿ ಸತ್ಯ. ಅವತ್ತಿನ ವಿರೋಧ ಪಕ್ಷದ ನಾಯಕರು ಅದನ್ನ ಬಹಿರಂಗ ಪಡಿಸಬಾರ್ದು ಅಂತ ಅತಿ ದೊಡ್ಡ ಹೋರಾಟ ಮಾಡಿದ್ಯಾಕೆ? ಇದೇ ವಿರೋಧ ಪಕ್ಷದಲ್ಲಿದ್ದಂತಹ ಸಿದ್ದರಾಮಯ್ಯ ಅಂಡ್ ಟೀಮ್ ಇದನ್ನ ಈಚೆಗೆ ತರಬಾರ್ದು, ಇದನ್ನ ಈಚೆಗೆ ತಗೊಂಬಂದ್ರೆ ನಾವು ಜೈಲಿಗೆ ಹೋಗ್ತೀವಿ ಅಂತ ಎದುರ್ಕೊಂಡು ಇದನ್ನ ವಿರೋಧ ಮಾಡಿದ್ಯಾಕೆ?
ಅಲ್ಲ ಸರ್, ವಿರೋಧ ಪಕ್ಷದ ನಾಯಕರು ಇರ್ಲಿ, ಅವತ್ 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 ಅಲ್ಲ, ಅವತ್ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು, ಅಲ್ಲ ಸಾರಿ ಇದ್ದಿಲ್ಲ, ವಿರೋಧ ಪಕ್ಷದ ಸ್ಥಾನದಲ್ಲಿ ಇತ್ತು. ಅವತ್ತು ಬಿಜೆಪಿ ಪಕ್ಷ ಅಧಿಕಾರದಲ್ಲಿ ಇತ್ತು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಅದೇ ಟೈಮಲ್ಲಿ 40% ಆರೋಪ, PSI ಹಗರಣ, ಬಿಟ್ಕಾಯಿನ್ ಹಗರಣ, ಹಿಂಗೆ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ರು. ನಿಮ್ಮ ಹತ್ರ ನಿಜವಾಗ್ಲೂ ಅವತ್ತು ಕಾಂಗ್ರೆಸ್ ನಾಯಕರು ವಕ್ಫ್ ಆಸ್ತಿ ಕಬಳಿಕೆ ಮಾಡಿದ್ದಾರೆ ಅನ್ನುವಂತ ದಾಖಲೆಗಳು ಇದ್ದಿದ್ರೆ ಸೊ ನೀವೇ ಬಹಿರಂಗ ಪಡಿಸ್ತಿದ್ರಿ.
ನಾನ್ ನೇರವಾಗಿ ಹೇಳ್ತೀನಿ, ಇದು ಸರ್ಕಾರದ ವರದಿ ಆಗಿರ್ಲಿಲ್ಲ, ಅನ್ವರ್ ಮಣಿಪಾಡಿಯವರ ವರದಿ ಆಗಿತ್ತು.
ಈಗ ಅದು ಓಕೆ,
ಅನ್ವರ್ ಮಣಿಪಾಡಿಯವರು ವರದಿಯನ್ನ ನಾನು ಬಹಿರಂಗ ಪಡಿಸ್ತೀನಿ ಅಂತ ಅಂದಾಗ ಅವ್ರಿಗೆ ಒತ್ತಡ ಹಾಕಿ ಅನ್ವರ್ ಮಣಿಪಾಡಿ ಅವರಿಗೆ ಹಣ ಕೊಟ್ಟು ಆಮಿಷ ಒಡ್ಡಿ ಯಾರ್ಯಾರು ಏನೇನ್ ಮಾಡಿದ್ರು ಅಂತೇಳಿ ಅನ್ವರ್ ಮಣಿಪಾಡಿ ಅವರು ಹೇಳಿದ್ದಾರೆ. ನನ್ನ ವರದಿಯನ್ನ ಮಂಡನೆ ಮಾಡ್ಲಕ್ ಬಿಡ್ಲಿಲ್ಲ ಕಾಂಗ್ರೆಸ್ನವರು. ಅವ್ರಿಗೆ ಗೊತ್ತಿತ್ತು ಅದು 2013ರಿಂದ 15ವರೆಗೂ ಯಾರು ಇದನ್ನ ಉಪಯೋಗ ಪಡಿಸ್ಕೊಂಡ್ರು. 2013ರಿಂದ 15ವರೆಗೂ 2.5 ವರ್ಷ ಆದ್ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವರು ಆದಾಗ ನನ್ನ ವರದಿಯನ್ನ ತರಿಸ್ಕೊಂಡು ಅವ್ರು ನೋಡಿ ಸಿದ್ದರಾಮಯ್ಯನವರು ಅಕಸ್ಮಾತ್ ಈ ವರದಿ ಏನಾದ್ರು ಈಚೆಗೆ ಬಂದ್ರೆ ಮಲ್ಲಿಕಾರ್ಜುನ ಖರ್ಗೆ ನೀವು ತಗ್ಲಾಕೋತೀರಿ, ಅದಕ್ಕೋಸ್ಕರ ನನ್ನ ವರದಿಯನ್ನ ಈಚೆಗೆ ಬರಕ್ ಬಿಡ್ಲಿಲ್ಲ, ಅದನ್ನ ಉಪಯೋಗ ಪಡಿಸ್ಕೊಂಡ್ರು ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ
ಆಯ್ತು ಆಯ್ತು ದಿಲೀಪ್ ಗೌಡ್ರೆ, ನಿಮ್ಮ ಹತ್ರ
ಸರ್, ಇವತ್ತೇನ್ ಸಬ್ಜೆಕ್ಟ್ ಕರೆದಿದ್ದೀರಿ?
ಅವರು ನೇರವಾಗಿ ಇದನ್ನ ಉಪಯೋಗ ಪಡಿಸ್ಕೊಂಡ್ರು ಅಂದ್ರೆ
ಅಲ್ಲ ಅಲ್ಲ
ಇವತ್ತು ಯಾವ ಸಬ್ಜೆಕ್ಟ್ ಕರೆದಿದ್ದೀರಿ ನೀವು?
ಇದ್ರ ಮೇಲೆ ಒಂದು ಪಾಲಿದೆ.
ಈಗ ಒಂದ್ ನಿಮಿಷ, ನಾವು ಕರೆದಿರೋ ಸಬ್ಜೆಕ್ಟ್ ಮೇಲೇನೆ ಬರ್ತೀನಿ ಸರ್, ನಿಮ್ಮ ಹತ್ರ ಬರ್ತೀನಿ.
ಇವತ್ತು ನೀವು ಯಾವ ಸಬ್ಜೆಕ್ಟ್ ಕರೆದಿದ್ದೀರಿ ಸರ್ ಡಿಬೇಟ್?
ಈಗ ನಿಮ್ಗೆ ಅದೇ ವಿಚಾರದಲ್ಲೇ ನಾನು ಇವಾಗ ನಿಮ್ಮನ್ನ ಪ್ರಶ್ನೆ ಕೇಳ್ತೀನಿ
ಬನ್ನಿ, ಅದಕ್ಕೆ ಬನ್ನಿ.
ಅಲ್ಲ, ಅದೇ ಸಬ್ಜೆಕ್ಟ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ನಾನು, ಅದೇ ಸಬ್ಜೆಕ್ಟ್ ಬಗ್ಗೆನೇ ಡೆಲ್ಲಿಗೆ ಹೋಗಿದ್ದಾರೆ ನಮ್ಮ ನಾಯಕರು.
ನೋಡಿ. ಆಯ್ತಾಯ್ತು, ಈಗ ಇವಾಗ ನಾವು ಯಾಕೆ ಪದೇ ಪದೇ ದೆಹಲಿಗೆ ರಾಜ್ಯಾಧ್ಯಕ್ಷರು ಭೇಟಿ ಕೊಡ್ತಾ ಇದ್ದಾರೆ ಇದೆ. ಸೊ ಈ ವಿಚಾರದಲ್ಲಿ ನಾವು ಇವತ್ತು ಚರ್ಚೆ ಮಾಡ್ತಾ ಇರೋದು.
ನೋ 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 ನೋ, ಯಾವುದೇ ಬಣ ಬಡಿದಾಟ ಇಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಯತ್ನಾಳರು ನಮ್ಮ ಜೊತೆ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದೀವಿ, ಯಾವುದೇ ಬಣ ಬಡಿದಾಟ ಇಲ್ಲ.
ಆಯ್ತು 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 ಕುಮಾರ್ ಸರ್, ಆಯ್ತು. ಈಗ ವಕ್ಫ್ ವಿಚಾರ ಚರ್ಚೆ ಆಗ್ತಾ ಇದೆ. ವಕ್ಫ್ ವಿಚಾರದಲ್ಲಿ ವಿಜೇಂದ್ರ ಮೇಲೆ ಆರೋಪ ಬಂದಿದೆ, ಆಮಿಷ ಒಡ್ಡಿದ್ದಾರೆ ಅಂತ. ಸೊ ಮೇ ಬಿ ಅದು ಕನ್ಫರ್ಮೇಶನ್ಗೆ ಸದ್ಯ ಹೈಕಮಾಂಡ್ ಕರೆಸಿ ಇವತ್ತು ಮಾತುಕತೆ ನಡೆಸಿರ್ಬೋದು ಅಂತೀರಾ?
<laughs> ಸರ್,
ಹ್ಮ್
ಏನ್ ಸರ್, ಕಡಲೆಕಾಯಿ ಹೊಲಕ್ಕೆ ಯಾರಾದ್ರೂ ನರಿನ ಕಾವಲ್ಗೆ ಹಾಕ್ತಾರ ಸರ್?
ಹಾ ಹ್ಮ್
ಕಡಲೆಕಾಯಿ ಹೊಲಕ್ಕೆ ನರಿನ ಕಾವಲ್ಗಾಯ್ತಾರ?
ಹ್ಮ್ ಹ್ಮ್
ಇಲ್ಲಿ ಕಡಲೆಕಾಯಿ ಹೊಲ ಯಾರು ಹೇಳಿ? ವಿಜಯೇಂದ್ರ. ಅಲ್ಲಿ ನರಿ ಯಾರು ಹೇಳಿ? ಇವ್ರ ಪಕ್ಷದ ನೇತಾರ, ಈ ದೇಶದ ಪ್ರಧಾನಿ. ಏನ್ ಸರ್ ನೋಡ್ರಿ, ನಾನು ನೋಡ್ರಿ ಪ್ರಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದೇನೆ, ನೀವೇನಾರು ಹೇಳಿ ಮಾತಾಡಿ,
ಭಾಷೆಗಳ ಮೇಲೆ ಇಡ್ತಾ ಇರಬೇಕು, ನಾವು ಮಾತಾಡ್ತೀವಿ. ಅಲ್ಲ, ನಾವು ಮಾತಾಡಕ್ ಹೋದ್ರೆ ಮಾತಾಡ್ತೀವಿ, ನಾವು ಬಹಳ ಇನ್ನೂ ಅದ್ಭುತವಾಗಿ ಮಾತಾಡ್ತೀವಿ.
ಅಲ್ಲ, ಈಗ ಅವ್ರು
ಮಾತಾಡ್ರಿ. ನಾನು ಒಂದು ನಿಮಿಷ,
ಭಾಷೆ ಮೇಲೆ ಇಡ್ತಾ ಇರ್ಲಿ, ನರಿ ಗಿರಿ ಈ
ವಿಜೇಂದ್ರ
ಅಯ್ಯೋ ನೀವು ಮಾತಾಡೋ ಮಾತಾಡಿಲ್ಲ ನಾನು, ಇವ್ರು ಮಾತಾಡೋದಾದ್ರೆ ಮಾತಾಡ್ಸಿ ಸರ್,
ದೇಶದ ಪ್ರಧಾನಿ ಅವರು, ಈ ದೇಶದ ಅಲ್ಲ ಈ ದೇಶದ ಪ್ರಧಾನಿ, ನಾನು ಮಾತಾಡ್ಲಿಲ್ಲ, ಈ ದೇಶದ ಪ್ರಧಾನಿಗಳ ಬಗ್ಗೆ ಗೌರವಯುತವಾಗಿ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಮಾತಾಡ್ಕೊಳ್ಳಿ ಸರ್, ಅವರಿಬ್ಬರ ಕೈಲಿ ಮಾತಾಡ್ಸ್ಕೊಳ್ಳಿ ಸರ್,
ಗೌರವಯುತವಾಗಿ ಮಾತಾಡಿ.
ನಾನೇನ್
ಈ ದೇಶದ ಪ್ರಧಾನಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ನನಗ್ ಪ್ರಧಾನಿ ಅಲ್ಲ, ನಿಮಗೂ ಸಹ ಪ್ರಧಾನಿ, ನಿಮ್ಗೂ ಸಹ ಪ್ರಧಾನಿ.
ಮಾತಾಡ್ಸ್ಕೊಳ್ಳಿ ಸರ್. ರೇ ಬಿಡ್ರಿ, ಗೊತ್ತಿದೆ ಬಿಡ್ರಿ. ಅಂಬೇಡ್ಕರ್ ಬಗ್ಗೆ ಮಾತಾಡೋರ ಹತ್ರ ನಂದೇನ್ ಮಾತು? ರೇ, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡೋರ್ ಬಗ್ಗೆ ನಿಮ್ಮ ಹತ್ರ ಏನ್ರಿ ಮಾತು?
ಅಂಬೇಡ್ಕರ್ ಅವ್ರ ಬಗ್ಗೆ ಪೂರ್ಣ ವಿಡಿಯೋ ನೋಡ್ರಿ ದಿನ, ನೀವು ಪೂರ್ಣ ವಿಡಿಯೋ ನೋಡ್ರಿ.
ಕುತ್ಕೊಳ್ರಿ ಸುಮ್ನೆ, ಮಾತಾಡ್ಬೇಡಿ ಸರ್.
ಅರ್ಧಂಬರ್ಧ ಟ್ವಿಟರ್ ಅಲ್ಲಿ ಹಾಕೊಂಡ್ ತೋರ್ಸೋದಲ್ಲ, ಪೂರ್ಣ ನೋಡ್ರಿ ನೀವು.
ಈಗ ಅವರೇ ಮಾತಾಡ್ತಾರ, ನಾನ್ ಮಾತಾಡ.
ಅರ್ಧಂಬರ್ಧ ಹಾಕೊಂಡ್ ತೋರ್ಸೋದಲ್ಲ, ನೀವು
ನೀವು ನನ್ನನ್ ಕರೆದಿದ್ದೀರಾ, ಅವ್ರನ್ನ ಕರೆದಿದ್ದೀರಾ?
ಆಯ್ತು,
ಈಗ ನನ್ನ
ಪೂರ್ಣ ವಿಡಿಯೋ ನೋಡ್ರಿ.
ನಿಮ್ದೇ ಟೈಮ್, ನಿಮ್ದೇ ಟೈಮ್.
ವಿಷಯ ಮಾತಾಡಕ್ ಕರೆದಿದ್ದೀರಾ, ಅವ್ರ ವಿಷಯ ಮಾತಾಡ್ತಿದ್ದೀರಾ?
ನಾವ್ ಕೇಳ್ತಿರೋದು ಇಷ್ಟೇ, ನಿಮಗೆ ಡಿಸ್ಟರ್ಬ್ ಮಾಡಲ್ಲ.
ಆಯ್ತು, ಹೇಳಿ.
ರೇ ಕೇಳ್ರೆ ಆಯ್ತು, ಗೊತ್ತಿದೆ ಬಿಡ್ರಿ, ಗೊತ್ತಿದೆ ಬಿಡ್ರಿ, ಗೊತ್ತಿದೆ ಬಿಡ್ರಿ.
ಈ ದೇಶದ ಪ್ರಧಾನಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಮಿಸ್ಟರ್ ಈ ದೇಶದ ಪ್ರಧಾನಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಗೌರವ ಇರ್ಲಿ.
ಜುಮ್ಲಾ ಪ್ರಧಾನಿ, ಜುಮ್ಲಾ ಪ್ರಧಾನಿ ಗೊತ್ತು ಬಿಡ್ರಿ, ಗೊತ್ತು.
ಏನ್ ನಾಲಿಗೆ ಮೇಲೆ ಇಡ್ತಾ ಇರ್ಲಿ, ನಾಲಿಗೆ ಮೇಲೆ ಇಡ್ತಾ ಇರ್ಲಿ, ನಾಲಿಗೆ ಮೇಲೆ ಇಡ್ತಾ ಇರ್ಲಿ, ನಾಲಿಗೆ ಮೇಲೆ ಇಡ್ತಾ ಇರ್ಲಿ.
ಪ್ರಾಂಪ್ಟರ್ ಪ್ರಧಾನಿ, ಪ್ರಾಂಪ್ಟರ್ ಪ್ರಧಾನಿ ಗೊತ್ತಿದೆ ಬಿಡ್ರಿ.
ನಿಮ್ಮ ಭಾಷೆ ನಿಮ್ಮ ಸಿದ್ಧಾಂತವನ್ನ ತೋರಿಸ್ತದೆ.
ವಿದೇಶಿ ಪ್ರವಾಸದ ಪ್ರಧಾನಿ ಗೊತ್ತಿದೆ ಬಿಡ್ರಿ, ಗೊತ್ತಿದೆ ಬಿಡ್ರಿ.
ಟೆರರಿಸ್ಟ್ ಗಳಿಗೆ ಸಪೋರ್ಟ್ ಮಾಡ್ಕೊಂಡು ಪ್ಯಾಲೆಸ್ತೈನ್ ಬ್ಯಾಗ್ ಇಟ್ಕೊಂಡು ಓಡಾಡೋದಲ್ಲ.
ನವಾಜ್ ಶರೀಫ್ ಮಗಳ ಮದುವೆಗೆ ಹೋಗಿ ಬಿರಿಯಾನಿ ತಿಂದಿದ್ ಪ್ರಧಾನಿ ಗೊತ್ತಿದೆ ಬಿಡ್ರಿ.
ಚೀನಾ ಏಜೆಂಟ್ಗಳು ಯಾರು? ಚೀನಾ ಏಜೆಂಟ್ಗಳು ಯಾರು? ಚೀನಾ ಏಜೆಂಟ್ಗಳು ಯಾರು?
ನವಾಜ್ ಶರೀಫ್ ಅವ್ರ ಮಗಳ ಮದುವೆಯಲ್ಲಿ ಬಿರಿಯಾನಿ ತಿನ್ನಕ್ ಹೋಗಿದ್ ಪ್ರಧಾನಿ ಬಿಡ್ರಿ ರೀ, ಸುಮ್ನೆ
ನಿಮ್ಮ ಪಪ್ಪು ಏನ್ ಮಾಡ್ತಾ ಇದ್ದಾನೆ? ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಪಪ್ಪು ಚೀನಾ ಏಜೆಂಟ್ ಅಂತ ಇಡೀ
ಅಲ್ಲ
ಪುರಾಣ ಹೇಳ್ಬೇಡಿ.
ಪ್ರಪಂಚಕ್ಕೆ ಗೊತ್ತಿದೆ.
ಸರ್, ನಾವಿಲ್ಲಿ
ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಈ ದೇಶದ ಪ್ರಧಾನಿಗಳ ಬಗ್ಗೆ
ಏ ನಿಮ್ಗಿರ್ತಾ ಇರ್ಲಿ ಬಿಡ್ರಿ ಸರ್.
ಸರ್ ಒಂದು
ಮಾತಾಡ್ಬೇಕಾದ್ರೆ.
ನವಾಜ್ ಶರೀಫ್ ಅವ್ರ ಮನೆಗೆ ಹೋಗಿ ಬಿರಿಯಾನಿ ತಿನ್ನುವಾಗ ಆ ಪ್ರಧಾನಿ ಇವರು.
ಇದೇ ಡಿ.ಕೆ. ಶಿವಕುಮಾರ್, ಇದೇ ಡಿ.ಕೆ. ಶಿವಕುಮಾರ್, ಇದೇ ಡಿ.ಕೆ. ಶಿವಕುಮಾರ್ ಕನಕಪುರದಲ್ಲಿ ಬ್ಲೂ ಫಿಲ್ಮ್ ತೋರಿಸ್ತಿದ್ರು
ಕುತ್ಕೊಳ್ರಿ ಸುಮ್ನೆ,
ನಾವಿಲ್ಲಿ ರಾಜಕೀಯ ಚರ್ಚೆಲಿದ್ದೀವಿ ಬಿಟ್ರೆ ಯಾವ ವೈಯಕ್ತಿಕ ವಿಚಾರಗಳ ನಿಂದನೆಗೆ ನಿಂತಿಲ್ಲ ಸರ್.
ಒಪ್ತೀರಾ ನೀವು? ಒಪ್ತೀರಾ? ಬ್ಲೂ ಫಿಲ್ಮ್ ತೋರಿಸ್ತಿದ್ರು ಒಪ್ತೀರಾ ನೀವು?
ವೈಯಕ್ತಿಕವಾಗಿ ನಾವು ಮಾತಾಡೋದು
ಮಾತಿ ಮೇಲೆ ಇಡ್ತಾ ಇರ್ಲಿ ಪ್ರಧಾನಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ.
ಮಾತಾಡ್ಕೊಳ್ಳಿ ಸರ್, ಅವ್ರೆ ಮಾತಾಡಕ್ ಹೇಳಿ ಸರ್.
ವೈಯಕ್ತಿಕ ವಿಚಾರ ಬಿಟ್ಟು ರಾಜಕೀಯ ಲಾಜಿಕಲ್ ಏನಿದೆ, ಏನಾಗಿದೆ?
ಅವ್ರ ಏನೇನ್ ಬೇಕಾದ್ರೆ ಮಾತಾಡ್ಕೊಳ್ಳಿ ಸರ್.
ನಾನ್ ನೋಡಿ ಡಿಸ್ಟರ್ಬ್ ಮಾಡಲ್ಲ.
ನನ್ನ ಅಭಿಪ್ರಾಯ ನಮ್ಮ ಮನ್ಸಿದೀವಿ.
ಈ ದೇಶದ ಬಗ್ಗೆ ಪ್ರಧಾನಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲಿಗೆ ಮೇಲೆ ಇಡ್ತಾ ಇರ್ಬೇಕು.
ನಮ್ಮ ಮಾತು ಮುಗಿದ್ಮೇಲೆ ಮಾತಾಡೋದಿದ್ರೆ ಮಾತಾಡಕ್ ಹೇಳಿ.
ಕೇಳ್ಕೊಂಡು ಸುಮ್ನೆ ಕೂತ್ಕೊಳಕ್ ಬಂದಿಲ್ಲ ಇಲ್ಲಿ.
ಇಲ್ಲ ನಮ್ಮನ್ನ ಕರಿಬೇಡಿ. ನಮ್ಮನ್ನ ಯಾಕೆ
I think
ನೀ ಬಾಯಿ ಬಂದಾಗ ಮಾತಾಡಕ್ ನರಿ ನಾಯಿ ಅವೆಲ್ಲ ಕೇಳಿಸ್ಕೊಳಕ್ ಬಂದಿಲ್ಲ ಇಲ್ಲಿ.
ಕರಿತೀರಿ? ನಮ್ಮನ್ನ ಯಾಕೆ ಕರಿತೀರಿ? ನಮ್ಮನ್ನ ಯಾಕೆ ಕರಿತೀರಿ?
yes Dilip ಗೌಡ್ರೆ ಹಾಗೂ ಕುಮಾರ್ ಅವರೇ,
ನಮ್ಮನ್ನ ಯಾಕೆ ಕರಿತೀರಿ? ಅವ್ರ ಮಾತು ಮುಗಿದ್ಮೇಲೆ, ನನ್ನ
ಇಲ್ಲ ಸರ್, ಭಾಷೆ ಮೇಲೆ ಇಡ್ತಾ ಇರ್ಬೇಕು ದಯಮಾಡಿ.
ಒಂದ್ ಸಣ್ಣ ಬ್ರೇಕ್ ತಗೊಳ್ತೇವೆ ವೀಕ್ಷಕರೇ.
ಮಾತು ಮುಗಿದ್ಮೇಲೆ ಬೇಕಾದ್ರೆ ಮಾತಾಡ್ಲಿ
ಅವ್ರ
ಬ್ರೇಕ್ ನಂತರ
ಅವರು.
ಹಿರಿಯರು, ಗೌರವ ಇರ್ಬೇಕು ಅದಕ್ಕೆ.
ಮತ್ತೆ ಆರೋಗ್ಯಕರ ಚರ್ಚೆಗೆ ನಾವು ಮರಳೋಣ ಅಂತ ಹೇಳಿ ಅಪೇಕ್ಷಿಸ್ತಾ ಇದ್ದೀನಿ. Take a short break.